ನಾವು ತೀರ್ಮಾನಕ್ಕೆ ಬಂದಿದ್ದೀವಿ. ಚಿಕ್ಕಪೆದ್ದಣ್ಣವರು ಈವರೆಗೂ ಕೂಡ ಸರ್ಕಾರಿ ಸೇವೆಯಲ್ಲಿದ್ದಾರೆ, ಕಾಂಗ್ರೆಸ್ ಪಕ್ಷಕ್ಕೆ ಅವ್ರಿಗೆ ಕೊಡುಗೆ ಏನಿಲ್ಲ. ಹಂಗಾಗಿ ನಾವು ಮಾತಾಡ್ತೀವಿ ಮತ್ತೆ.
ಸರ್, ಈಗ ನಾವು ಸ್ವಾಭಿಮಾನದ ಪ್ರಶ್ನೆ.
ದೀಪ ಸ್ವಲ್ಪ ಹಿಂದೆ ನಿಲ್ಲಮ್ಮ, ನೀನ್ ಹಿಂದೆ.
ನಾವು ನಮ್ಮ ಪಾರ್ಟಿ ವರಿಷ್ಠರಿಗೆ ನಾವೆಲ್ಲ ಸೇರಿ ಕೋಲಾರ ಪಾರ್ಲಿಮೆಂಟ್ ಕ್ಷೇತ್ರದಿಂದ ಎಲ್ಲ ಐದು ಜನ ಎಮ್ ಎಲ್ ಎಸ್ ಮತ್ತು ಕ್ಯಾಂಡಿಡೇಟ್ಸ್, ಎರಡು ಜನ ಎಮ್ ಎಲ್ ಸಿಸ್.
ಸರ್, ರಾಜೀನಾಮೆ ನೀವು ಕೊಡ್ತೀರ, ಅವ್ರು ಕೊಡ್ತಾರೆ?
ನಾನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್, ಅವ್ರ ಪರವಾಗಿ ನಾನೇ ಮಾತಾಡ್ತೀನಿ. ಸರ್ಕಾರ ನನಗೆ ಅದನ್ನ ನಾನೇ ಮಾತಾಡ್ತೀನಿ.
ಆಗಿರ್ತಕ್ಕಂಥ ನೋವನ್ನು ನಾವು ವ್ಯಕ್ತಪಡಿಸಿದ್ದೀವಿ. ಪಕ್ಷದ ಬಗ್ಗೆ ಅಪಾರವಾದಂಥ ಗೌರವ ಇದೆ. ಪಕ್ಷದ ಒಂದು ಇದನ್ನ ಹಾಳು ಮಾಡ್ತಕ್ಕಂಥ ಉದ್ದೇಶ ನಮ್ಗೆ ಯಾರಿಗೂ ಇಲ್ಲ. ಪಕ್ಷಕ್ಕೆ ಭವಿಷ್ಯತ್ತಿನಲ್ಲಿ ಒಳ್ಳೇದಾಗಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಈ ರೀತಿ ನಮಗೆ ನೋವಾಗಿ ಈ ರೀತಿ ನಾವು ತೀರ್ಮಾನ ಮಾಡಿದ್ವಿ. ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು, ಪಕ್ಷದ ಅಧ್ಯಕ್ಷರು ಸೂಚನೆ ಕೊಟ್ಟಿದ್ದಾರೆ. ಅವರ ಮಾತು ಗೌರವ ಕೊಟ್ಟು ಈಗ ಅವರ ಮಾತಿಗೆ ಅವರು ಭೇಟಿ ಮಾಡೋದಕ್ಕೋಸ್ಕರ ನಾವು ಕಾಯ್ತಾ ಇದ್ದೀವಿ. ನಾವು ನಮ್ಮ ಡಿಮ್ಯಾಂಡ್ ಇಷ್ಟೇ, ಅವರ ಮುನಿಯಪ್ಪನವರ ಕುಟುಂಬ ಹೊರತುಪಡಿಸಿ ನೀವು ಯಾರಿಗಾದ್ರೂ ಟಿಕೆಟ್ ಕೊಡಿ, ನಾವು ಪಕ್ಷ ಪಕ್ಷದ ಅಭ್ಯರ್ಥಿನ ಗೆಲ್ಸ್ಕೊಂಡ್ ಬರ್ತೀವಿ. ನೋಡಿ, ಎ I C C ಇಲ್ಲ ಎ I C C ಅಧ್ಯಕ್ಷರು ಎ I C C ಅಧ್ಯಕ್ಷರು ಈ ವಿಚಾರದಲ್ಲಿ ಅವರೇನು ಹಸ್ತಕ್ಷೇಪ ಮಾಡಿಲ್ಲ. ಎ I C C ಅಧ್ಯಕ್ಷರು ಈ ವಿಚಾರದಲ್ಲಿ ಹಸ್ತಕ್ಷೇಪ ಮಾಡಿಲ್ಲ. ಅವರ ಮಟ್ಟದಲ್ಲಿ ಯಾವುದು ಚರ್ಚೆ ಆಗಿಲ್ಲ. ನಮ್ಮ ಒಂದು ಗೊಂದಲ ಮುಖ್ಯಮಂತ್ರಿಗಳು ನಮ್ಮ ಪಕ್ಷದ ಅಧ್ಯಕ್ಷರ ಸಮ್ಮುಖದಲ್ಲಿ ಆಗಿರ್ತಕ್ಕಂಥದ್ದು ಅನಾವಶ್ಯಕವಾಗಿ ಎ I C C.
ಈಗಾಗಲೇ ಮುನಿಯಪ್ಪನವ್ರಿಗೆ ದೇವನಹಳ್ಳಿಯಲ್ಲಿ ಎಂ ಎಲ್ ಎ ಮಾಡಿದ್ದಾರೆ, ಮಂತ್ರಿ ಮಾಡಿದ್ದಾರೆ, ನಮ್ದು ಯಾರಿಗೂ ತಕರಾರಿಲ್ಲ. ಅವ್ರ ಮಗಳಿಗೆ ಕೆ ಜಿ ಎಫ್ ನಲ್ಲಿ ಎರಡನೇ ಬಾರಿಗೆ ಸೀಟ್ ಕೊಟ್ಟಿದ್ದಾರೆ, ಅವ್ರು ಎಂ ಎಲ್ ಎ ಆಗಿದ್ದಾರೆ, ಮತ್ತೆ ಚೇರ್ಮನ್ ಮಾಡಿದ್ರೆ ಅದಕ್ಕೂ ನಮ್ಗೆ ತಕರಾರಿಲ್ಲ. ನಾವು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಬಲಗೈ ಸಮುದಾಯಕ್ಕೆ ಹೆಚ್ಚು ಜನಸಂಖ್ಯೆ ಇದ್ದಾರೆ, ಮತ್ತೆ ಸ್ವಾತಂತ್ರ್ಯ ಬಂದಾಗ ಇಲ್ಲಿವರೆಗೂ ಅವಕಾಶ ಕೊಟ್ಟಿಲ್ಲ, ಅವ್ರ ಅವಕಾಶ ವಂಚಿತರಾಗಿದ್ದಾರೆ ಬಹುಸಂಖ್ಯಾತರು. ಅವ್ರಿಗೆ ಅವಕಾಶ ಕೊಟ್ಟರೆ ಪಾರ್ಟಿಗೆ ಒಳ್ಳೇದಾಗ್ತದೆ, ನಾವು ಗೆಲ್ಲಕ್ಕೆ ಅವಕಾಶ.
ನಮ್ಮದು ಬೇಡಿಕೆ ಡಿಮ್ಯಾಂಡ್ಸ್ ಅನ್ನೋದಕ್ಕಿಂತಲೂ ಮುಖ್ಯ ನಮ್ಮ ನಿಲುವಿಗೆ ಮುಖ್ಯಮಂತ್ರಿಯವರು ಸ್ವಲ್ಪ ಟೈಮ್ ಬೇಕು ಅಂತ ಹೇಳಿದ್ದಾರೆ, ನಾವು ಒಪ್ಕೊಂಡಿದ್ದೀವಿ.
ರೈಟ್ ಕಮ್ಯುನಿಟಿಗೆ ಟಿಕೆಟ್ ಕೊಡಬೇಕು ಅನ್ನೋದು ಎಂ ಎಲ್ ಎಂ ಎಲ್ ಸಿಗಳ ವಾದ. ಈಗ ಅಲ್ಲಿ ಮತ್ತಾರಿಗೋ ಟಿಕೆಟ್ ಆಗುತ್ತೆ ಅನ್ನೋ ಒಂದು ಊಹಾಪೋಹ ಇದೆ. ಬಟ್ ನಿಮಗೆ ಎಷ್ಟು ಗೊತ್ತೋ ನನಗೂ ಅಷ್ಟೇ ಗೊತ್ತಿದೆ. ಬಟ್ ನಾನೊಂದು ನಿಷ್ಠಾವಂತ ಕಾರ್ಯಕರ್ತನಾಗಿ, ಅವರೆಲ್ಲರ ಶಿಷ್ಯನಾಗಿ, ನನ್ನ ಗೆಲುವಲ್ಲಿ ಎಂ ಸಿ ಸುಧಾಕರ್ ಸರ್ ಇವರೆಲ್ಲರ ಪಾತ್ರ ಇದೆ. ಸೊ ನಾನು ಅವ್ರನ್ನ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ದಯವಿಟ್ಟು ಸಬ್ಮಿಟ್ ಮಾಡಬೇಡಿ ಅಂತ.
ಮಾತಾಡಿದ್ರಿ.
ಒಂದು ನಿಮಿಷ, ನನ್ ಕೂಡ ಏನು ಮಾತಾಡಲ್ಲ, ಬರೀ ಕೈಲಿ ಬರೀ ಅಂತ.
ನಾನು ಮಾತಾಡಿ.
ಅವರು ಲೆಟರ್ ಹೆಡ್ ಇರ್ಲಿಲ್ಲ, ಲೆಟರ್ ಹೆಡ್ನಾಗ ಕೈಲಿ ಬರ್ದು ನನ್ಗೆ ಕೊಡಿ ಅಂತ ಬರೆಯಾಕತ್ತೀನಿ.
ಓಕೆ.
ನಾವು ಉಳ್ದಿದ್ದು ಮಾತಾಡಿ. ಅವ್ರವ್ರು
ಈಗ ರಾಜೀನಾಮೆ ಕೊಡಲ್ಲ ಅಂತ ಹೇಳ್ತಿದ್ದಾರೆ.
ಇಲ್ಲ ಇಲ್ಲ,
ನಾ ಏನ್ ಮಾಡಕ್ಕಾಗೋದಿಲ್ಲ. ಅವ್ರು ಕೊಟ್ರೆ ಅಕ್ಸೆಪ್ಟ್ ಮಾಡ್ತೀನಿ, ಕೊಡ್ಲಿಲ್ಲ ನಾ ಏನ್ ಮಾಡಕ್?
ಹಾ.
ಕೊಟ್ರೆ ಹೇಳಿ.
ನಿಮ್ಮನ್ನ ದಾರಿ ತಪ್ಪಿಸ್ದಂಗಲ್ವ ಸರ್? ಈಗ ಪೀಠವನ್ನ ಸಭಾಪತಿ ಅವರನ್ನ ದಾರಿ ತಪ್ಪಿಸ್ದಂಗಲ್ವಾ ಅದು?
ಸರ್, ಗೌರವಾನ್ವಿತ ಸಭಾಪತಿಯವರ ಚೇಂಬರ್ ಅಲ್ಲಿ
ಮಾಡುವಂತದ್ದು ಎಷ್ಟು ಸರಿ ಸರ್ ಅದು?
ಅಲ್ಲ, ಅವ್ರು ಕೊಡ್ಲಿಲ್ಲ ನಾ ಏನ್ ಮಾಡ್ಲಿ?
ಅಲ್ಲಲ್ಲ, ಎಷ್ಟು ಸರಿ ಅಂತ ನಾ ಕೇಳ್ತಾರೆ. ಒಬ್ಬ ಪೀಠ ಪೀಠವನ್ನ ಅವರು ಸಹ ರಾಜಕೀಯ
ನಸೀರ್ ಅಹಮದ್ ಅವರೇ, ಸರ್, ಈಗ ನಸೀರ್ ಅಹಮದ್ ಅವರೇ.
ಇರ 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 ಇರ.
ನಜೀರ್ ಅವರು ಫೋನ್ ಮಾಡಿದರು. ನಾನು ಮತ್ತು ಇನ್ನೊಬ್ಬ ಅಂತದ ಗೌಡ ಆದವರು ಇಬ್ಬರು ಕೂಡಿ ಬಂದ ನಾವು ರಾಜೀನಾಮೆ ಕೊಡ್ತೀವಿ, ತಾವು ಎಲ್ಲಿದ್ದೀರಿ ಅಂದರು. ನಾನು ಮನೆಯಲ್ಲಿದ್ದೀನಿ, ನೀವು ಹನ್ನೊಂದು ನಲವತ್ತರಿಂದ ಅಂದ್ರೆ ಹನ್ನೆರಡು ಗಂಟೆಯಿಂದ ಒಂದೂವರೆ ಮಟ್ಟ ನಾ ಇರ್ತೀನಿ, ಬೇಕಾದ ಬರ್ರಿ ನೀವು, ನಾನು ಬಂದಿರ್ತೀನಿ ಅಂತೇಳಿ. ಅವ್ರು ಬಂದರು. ಬಂದು ನಾನು ಎನ್ ಟಿ ಚೇಂಬರ್ ಬಂದರು. ಡೈರೆಕ್ಟ್ ನಾ ಇಲ್ಲಿ ಕೂತಿದ್ದೆ, ಎನ್ ಟಿ ಚೇಂಬರ್ ಬಂದರು. ನೀವೆಲ್ಲ ಇದ್ದು ಎನ್ ಟಿ ಚೇಂಬರ್ಗೆ ಹೋದೆ. ಹೋದಾಗ ಅವ್ರು ಬಿಳಿ ಹಾಳೆ ಮೇಲೆ ಬರ್ಕೊಂಬಂದಿದ್ರು. ನಾ ಹೇಳಿದೆ ಬಿಳಿ ಹಾಳೆ ಮೇಲೆ ಬರ್ಕೊಂಬರೋದು ಅದಲ್ಲ, ನಿಮ್ಮ ಲೆಟ್ರೇಡ್ನೇ ಬರ್ಕೊಂಬರ್ರಿ, ನೀವು ಬರೀರಿ ಅಂತ ಬರೆದ್ರು. ಲೆಟ್ರೇಡ್ನೇ ಬರೆದ್ರು. ಬರೆದ್ರೆ ನನಗೆ ರಾಜೀನಾಮೆ ಬರ್ಕೊಳತ್ತಿದ್ರು. ಅಷ್ಟೊತ್ತನ ಕೂಡ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಬಂದರು. ಅವ್ರೇನೋ ರಾಜಕೀಯ ಮಾತಾಡಿದ್ರೆ ನಾ ಹೋಗಿ ಎನ್ ಟಿ ಚೇಂಬರ್ ಕೂತ್ಕೊಂಡೆ, ಕದ ಹಾಕೊಂಡು ಕೂತ್ಕೊಂಡೆ. ಅವ್ರೇನೋ ಮಾತಾಡಿದ ನಂತರ ತಿರುಗಿ ಮತ್ತೆ ಕರೆದ್ರು, ಸರ್ ನಮ್ಗೆ ಎಂಟು ಗಂಟೆ ಟೈಮ್ ಕೊಡ್ರಿ ಅಂದರು. ನೀವು ರಾಜೀನಾಮೆ ಕೊಟ್ಟಿಲ್ಲ, ನಾ ಹೆಂಗೆ ಟೈಮ್ ಕೊಡಲಿ, ನೀವು ಬೇಕಾದ ಬರ್ರಿ, ರಾಜೀನಾಮೆ ಕೊಟ್ಟರೆ ನಾನು ತೊಗೊಳ್ತೀನಿ, ನೀವು ನನಗೆ ಟೈಮ್ ಕೊಡೋದು ನನಗೆ ಅಧಿಕಾರ ಇಲ್ಲ ನಿಮಗೆ, ನೀವು ಬೇಕಾಗ ಬರ್ರಿ, ಬೇ ಬಂದಾಗೆಲ್ಲ ನಾನು ತಿಳಿಸ್ರಿ, ನಾನು ರಾತ್ರಿ ಹನ್ನೆರಡು ಗಂಟೆ ಬಂದರು ನಾನು ಇರ್ತೀನಿ, ಮನೆಯಲ್ಲಿ ಇರ್ತೀನಿ, ನೀವು ಬೇಕಾದ ಬರ್ರಿ ಅಂತ ಇಷ್ಟು ಹೇಳಿ. ಅದ ನಂತರ ನೀವೇನು ಹೇಳೋದು ಅಲ್ಲಿ ಹೇಳಿ ಬರ್ರಿ ಅಂತ ನಾ ಹೊರಗೆ ಕರ್ಕೊಂಡು, ನನ್ನ ಎದುರಿಗೆ ಹೇಳೋದು ಬೇಡ, ಹೊರಗೆ ಕರ್ಕೊಂಬಂದು ಇಲ್ಲಿ ತಮ್ಮ ಎದುರಿಗೆ ಹೇಳಿದ್ರು ಅಷ್ಟೇ.
ನಾನು ನನ್ನ ಇತಿಮಿತಿಯಲ್ಲಿ ಎಲ್ಲರನ್ನೂ ಮಾತಾಡಿ ಅವ್ರನ್ನೂ ಮಾತಾಡಿ ನಾನು ಸೋತಿದ್ದೀನಿ, ನನಗೊಂದು ಅವಕಾಶ ಕೊಡಿ, ಈ ಸಾರಿ ಗೆಲ್ಲೋಣ, ನಾವು ನೀವೆಲ್ಲ ಸೇರಿ ಪಾರ್ಟಿ ಕಟ್ಟೋಣ, ಎಲ್ಲ ಭಾಗದಲ್ಲಿ ನಾನು ರಾಜ್ಯ ಎಲ್ಲ ಓಡಾಡಬೇಕಾಗ್ತದೆ ಗೆಲ್ಲಬೇಕಾದಾಗ, ನಾನು ಕೂಡ ಈ ಒಂದು ಸೋತಿರೋದ್ರಿಂದ ನನಗೊಂದು ಅವಕಾಶ ಮಾಡಿಕೊಡಿ ಅಂತ ಮನವಿ ಮಾಡಿದೆ. ಹೈಕಮಾಂಡ್ ಇದರ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳುತ್ತೆ. ಹೈಕಮಾಂಡ್ ಬಿಟ್ಟ ಮೇಲೆ ಇದು ಹೊಸ ಡೆವಲಪ್ಮೆಂಟ್ ಆಗಿದೆ. ಇದ್ರ ಬಗ್ಗೆ ನಾನೇನು ಹೇಳಕ್ಕೆ ತಯಾರಿಲ್ಲ. ಅವರೆಲ್ಲ ಶಾಸಕರು ಕೆಲವರಿದ್ದಾರೆ, ಇನ್ನೂ ಕೆಲವು ಶಾಸಕರು ಹೇಳಿಲ್ಲ. ಅವರು ಮುನಿಯಪ್ಪನವರು ಸೀನಿಯರ್ ಇದ್ದಾರೆ, ಅವ್ರು ಹೇಳಿದಂತೆ ಅವ್ರು ಹೇಳಿದವರು ಕೊಡಿ ಅಂತ ಹೇಳಿರೋರು ಇದ್ದಾರೆ. ಆದ್ದರಿಂದ ಇವತ್ತು ಕೆಲವು ಶಾಸಕರು ಈ ರೀತಿ ಹೇಳಿದ್ದಾರೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಅಧ್ಯಕ್ಷರು ಕೂಡ ಸಾಯಂಕಾಲ ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾನು ಕೂಡ ಹೈಕಮಾಂಡ್ ಬಿಟ್ಟಿದ್ದೇನೆ, ಅವ್ರೇನು ತೀರ್ಮಾನ ತಗೊಳ್ತಾರೆ ಅದಕ್ಕೆ ಬದ್ಧವಾಗಿದ್ದೀನಿ ಅಂತ ಹೇಳಿದ್ದೀನಿ. ಎಲ್ಲ ಮಾಧ್ಯಮದವರಿಗೆ ಇದನ್ನೇ ಹೇಳ್ತೀನಿ, ಕಾದು ನೋಡೋಣ.
ಸರ್, ಇನ್ನೂ ಅಫಿಷಿಯಲ್ ಆಗಿ ಅನೌನ್ಸ್ ಆಗಿಲ್ಲ, ಅಧಿಕೃತವಾಗಿ ಇನ್ನೂ ಲಿಸ್ಟ್.